ಇಂದಿನ ಕಾರ್ಯಕ್ರಮದ ಸನ್ನಿಧಾನ ವಹಿಸಿರ್ತಕ್ಕಂಥ ಶ್ರೀಮಾನ್ ಮಹಾರಾಜ ನಿರಂಜನ ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳು, ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠ ಹೊಸಪೇಟೆ ಬಳ್ಳಾರಿ ಹಾಲಕೆರೆ ಪೂಜ್ಯರವರ ಆಶೀರ್ವಾದದ ನುಡಿಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಪ್ರಮತರನ್ನು ಕಾರುಣಿಕ ಯುಗ ಪುರುಷ ಶಿವಯೋಗ ಮಂದಿರ ಸಂಸ್ಥಾಪಕ ಮಹಾಗುರುಗಳವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠದ ಹಾಲ್ಕೆರೆಯ ಅನ್ನದಾನೇಶ್ವರ ಸಂಸ್ಥಾನ ಮಠದ ನಿರಂಜನ ಗುರು ಪರಂಪರೆಗೆ ಹಣೆಮಣೆದು ಪೂಜ್ಯರು, ಮಹಾತಪಸ್ವಿಗಳು, ಈ ಭಾಗದ ನಡೆದಾಡುವ ದೇವರಾಗಿ ಭಕ್ತ ಕುಲಕೋಟಿಗೆ ಆಶೀರ್ವದಿಸಿರ್ತಕ್ಕಂತಹ ಪೂಜ್ಯನೀಯ ಲಿಂಗೈಕ್ಯ ಚನ್ನಬಸವ ತಾತನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಚನ್ನಬಸವ ತಾತನವರ ಪವಿತ್ರ ಪಾದಗಳಿಂದ ಪಾವನಗೊಂಡಿರ್ತಕ್ಕಂತಹ ಗೊರೆಬಾಳದ ಈ ಪವಿತ್ರ ಕ್ಷೇತ್ರದಲ್ಲಿ ಪೂಜ್ಯ ಗುರುಗಳವರು ಪಾವನಗೊಳಿಸಿದ ಕ್ಷೇತ್ರವನ್ನು ಪರಮ ಪವಿತ್ರವನ್ನಾಗಿಸಿರ್ತಕ್ಕಂತಹ, ಈ ಕ್ಷೇತ್ರವನ್ನು ಮಹಾಕ್ಷೇತ್ರವನ್ನಾಗಿಸಿರ್ತಕ್ಕಂತಹ, ಈ ಕ್ಷೇತ್ರದಲ್ಲಿ 3 ಬಾರಿ ಪ್ರತಿ 18 ವರ್ಷಕ್ಕೊಮ್ಮೆ 3 ಬಾರಿ ನಮ್ಮ ಗುರುಗಳವರು ಸದಾವಕಾಲ ನಮಗೆ ಆಶೀರ್ವದಿಸಿ ಹರಸಿ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಸಿದ್ಧಲಿಂಗ ತಾತನವರ ಅಡಿದಾವರೆಗಳಲ್ಲಿ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕ್ಷೇತ್ರಕ್ಕೆ ಹಿರಿಯ ತಾತನವರ ಕಾಲದಲ್ಲಿಯೇ ಪುರಾಣವನ್ನು ಪ್ರಾರಂಭ ಮಾಡಿ ಸುಮಾರು 18 ವರ್ಷಗಳ ಕಾಲ ಒಂದು ಬಾರಿ ಬಸವ ಪುರಾಣದಲ್ಲಿ ಮತ್ತು ಜೊತೆಗೆ 18 ವರ್ಷಗಳ ಇನ್ನೊಂದು ಬಸವ ಪುರಾಣ ಬರುವವರೆಗೂ ಸಹ ಒಂದು ಅದ್ಭುತವಾಗಿರ್ತಕ್ಕಂತಹ ಜ್ಞಾನಾಮೃತವನ್ನು ಉಣಿಸಿ ಈ ಭಕ್ತರ ಮನಸ್ಸನ್ನು ಪರಿಶುದ್ಧಗೊಳಿಸಿರ್ತಕ್ಕಂತಹ, ಭಕ್ತರ ಮನದಲ್ಲಿ ಜ್ಞಾನದ ದೀಕ್ಷೆಯನ್ನು ನೀಡಿರ್ತಕ್ಕಂತಹ ಪೂಜ್ಯರಾದ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಡಿದಾವರೆಗಳಲ್ಲಿ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದ ಆಯೋಜನೆಯಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಪೂಜ್ಯ ಗುರುಗಳಾಗಿರ್ತಕ್ಕಂತಹ ತಾತನವರ ಅಪ್ಪಣೆಯನ್ನು ಶಿರಸಾ ಪಾಲಿಸ್ತಾ ಇರತಕ್ಕಂತಹ ಪೂಜ್ಯರು ಕ್ರಿಯಾಶೀಲರು ಆಗಿರ್ತಕ್ಕಂತಹ ಸಂತೆಕೆಲ್ಲೂರಿನ ಪರಮ ಪೂಜ್ಯರ ಅಡಿದಾವರೆಗಳಲ್ಲಿ ಅನಂತ ಪ್ರಣಾಮಗಳು. ಶ್ರೀಮಠದ ಕಿರಿಯ ಪೂಜ್ಯರಾದ ಶ್ರೀಮದ್ ನಿರಂಜನ ಪ್ರಣವ ಸ್ವರೂಪ ಬಸವಲಿಂಗ ಮಹಾಸ್ವಾಮಿಗಳವರಲ್ಲಿ ಅನಂತ ಪ್ರಣಾಮಗಳು. ಕರೇಗುಡ್ಡು ಪರಮ ಪೂಜ್ಯರಲ್ಲಿ ಅನಂತ ಪ್ರಣಾಮಗಳು. ಕೆಳಗಿಯ ಪರಮ ಪೂಜ್ಯರಲ್ಲಿ, ರೌಡ್ಕುಂದ ಪರಮ ಪೂಜ್ಯರಲ್ಲಿ ಪ್ರಣಾಮಗಳು. ವೇದಿಕೆಯ ಮೇಲಿರುವ ಎಲ್ಲ ಸಮಸ್ತ ಪೂಜ್ಯರಲ್ಲಿ ಪ್ರಣಾಮಗಳು. ಈ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ಸಮಸ್ತ ಸದ್ಭಕ್ತರೇ, ತಮ್ಮೆಲ್ಲರಿಗೂ ನಮ್ಮ ಶರಣಾರ್ಥಿಗಳು. ಇಲ್ಲಿಯವರೆಗೆ ತಾವುಗಳೆಲ್ಲ ಹಲವಾರು ಪರಮ ಪೂಜ್ಯರ ಆಶೀರ್ವಚನಗಳನ್ನೆಲ್ಲ ಈ ದಿನಾನೂ ಕೇಳಿದ್ದೀರಿ. ಸುಮಾರು 53 ದಿನಗಳ ಪರ್ಯಂತರ ತಾವುಗಳೆಲ್ಲ 63 ದಿನಗಳ ಪರ್ಯಂತರ ನಡೆದುಕೊಂಡು ಬಂದಿರತಕ್ಕಂತಹ ಬಸವ ಪುರಾಣದೊಳಗೆ ತಮ್ಮಗಳ ಜೀವನಕ್ಕೆ ಏನು ಬೇಕೋ ಅದೆಲ್ಲವನ್ನು ಮೂರು ಜನ ಪ್ರವಚನಕಾರರು ತಮಗೆಲ್ಲ ತಿಳಿಯಪಡಿಸಿದ್ದಾರೆ. ಈಗೇನು ಕೊನೆ ದಿನ ಇರೋದ್ರಿಂದ ಸುಮ್ಮನೆ ಈಗ ನೇಮಕ್ಕೋಸ್ಕರ ನಾವು ಎರಡು ಮಾತುಗಳನ್ನು ಮಾತನಾಡೋದು. ಪೂಜ್ಯ ತಾತನವರು ನಮಗೆಲ್ಲರಿಗೂ ಆಶೀರ್ವಚನದ ಮೂಲಕ ಆಶೀರ್ವದಿಸುವವರಿದ್ದಾರೆ. ಇಲ್ಲಿ ನಿಜವಾಗ್ಲೂ ಈ ಕಾರ್ಯಕ್ರಮದ ಬಗ್ಗೆ ಏನೂ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಕೆಲವು ಕಾರ್ಯಕ್ರಮಗಳಿಗೆ ಹೋದಾಗ ನಾವು ಬೋಧನೆ ಮಾಡೋದು, ತಿಳುವಳಿಕೆ ಹೇಳೋದು, ಇವನ್ನೆಲ್ಲ ಮಾಡ್ತಕ್ಕಂತಹ ಅವಶ್ಯಕತೆ ಇರ್ತೈತಿ. ಆದರೆ ಗೊರೆಬಾಳ ಗ್ರಾಮದೊಳಗೆ ಇಷ್ಟು ಅದ್ಭುತವಾಗಿ ಮೂರು ಬಸವ ಪುರಾಣಗಳು ಜರುಗಿ ಶರಣ ಬಸವೇಶ್ವರರಿಗೆ ನೂತನ ಮಹಾರಥ ನಿರ್ಮಾಣವಾಗಿ ಅರ್ಪಣೆ ಆಗಿರ್ತಕ್ಕಂತಹ ಈ ಸಂದರ್ಭವನ್ನು ನೋಡಿ ಕಣ್ತುಂಬಿ ಸಂತೋಷ ಪಡುವುದನ್ನು ಬಿಟ್ಟರೆ ಮತ್ತೇನೂ ಇಲ್ಲ ಅಂತಕ್ಕಂಥದ್ದನ್ನು ನಾವು ನಮ್ಮ ಮನಸ್ಸಿನೊಳಗೆ ಅನ್ಕೊಂಡಿದ್ದೇವೆ. ನಿಜವಾಗ್ಲೂ ತಾತನವರು, ಚನ್ನಬಸವ ತಾತನವರು ಪರಮ ಪವಿತ್ರರು, ಉಪಮಾತೀತರು. ಅವರು ಎಲ್ಲಿ ಮನಸ್ಪೂರ್ವಕವಾಗಿ ಆಶೀರ್ವದಿಸಿದ್ದಾರೆ ಅವರೆಲ್ಲರೂ ದೊಡ್ಡ ದೊಡ್ಡ ಕೆಲಸಗಳನ್ನೇ ಮಾಡಿದ್ದಾರೆ ಅಂತಕ್ಕಂತಹದ್ದು ನಿಮಗೆಲ್ಲ ಗೊತ್ತಿರಬಹುದು. ಪೂಜ್ಯ ನಮ್ಮ ಗುರುಗಳವರು ಚನ್ನಬಸವ ತಾತನವರಿಂದ ಆಶೀರ್ವಾದಕ್ಕೊಳಪಟ್ಟು ಕನ್ನಡ ನಾಡಿನಲ್ಲಿ ಎಷ್ಟು ಕೆಲಸಗಳನ್ನು ಮಾಡಿದರು ಅಂತಕ್ಕಂತಹದ್ದನ್ನು ನಾ ಹೇಳುವ ಅವಶ್ಯಕತೆ ಇಲ್ಲ. ತಮ್ಮೆಲ್ಲರಿಗೂ ಇನ್ನೂ ಅವುಗಳೆಲ್ಲ ಹಸಿ ಹಸಿಯಾಗಿ ನೆನಪುಂಟು. ಆ ಚನ್ನಬಸವ ತಾತನವರ ಆಶೀರ್ವಾದ ಯಾವಾಗ ನಮ್ಮ ಗುರುಗಳ ಮೇಲಾಯಿತೋ ಅವರ ಎಲ್ಲ ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಇಚ್ಛಾಶಕ್ತಿಗಳೆಲ್ಲವೂ ಒಂದೆಡೆ ಸೇರಿ ಅದ್ಭುತವಾಗಿರ್ತಕ್ಕಂತಹ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯವಾಯಿತು. ಆ ಚನ್ನಬಸವ ತಾತನವರ ಆಶೀರ್ವಾದದಿಂದ ಅದೆಷ್ಟೋ ಭಕ್ತರು ತಮ್ಮ ಮನದ ಮೈಲಿಗೆಯನ್ನು ತೊಳೆದುಕೊಂಡು ಉದ್ಧಾರ ಆಗಿರ್ತಕ್ಕಂತಹ ಚರಿತ್ರೆಗಳೂ ಸಹ ನಮ್ಮ ಕಣ್ಮುಂದಿವೆ. ಆ ತಾತನವರು ಯಾರು ಏನು ಒಂದು ಮಾಡಿದರೆ ಎಲ್ಲವನ್ನೂ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ದೊಡ್ಡ ತಾತನವರು ತಪಸ್ಸಿನ ಮೂಲಕ ತೋರಿಸಿದ್ರು. ಆ ಗುರುವಿನ ಮಾರ್ಗದೊಳಗನ ಸಿದ್ಧಲಿಂಗ ತಾತನವರು ನಮ್ಮ ಮಣಕ್ವಾಡ ಪೂಜ್ಯರು ಹೇಳಿದರು, ಬಹಳಷ್ಟು ಬಾರಿ ಭಾಷಣಗಳ ಮೂಲಕ ಜನರನ್ನು ಆಕರ್ಷಣೆ ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಆದರೆ ಯಾವುದೇ ಭಾಷಣಗಳಿಲ್ಲ. ತಾತನವರ ನೀವು ಆಶೀರ್ವಚನ ಕೇಳಬೇಕಾದಾಗ ಅವ್ರು ಯಾವುದೇ ಉದ್ಘೋಷಗಳನ್ನು ಹೇಳಿ ಚಪ್ಪಾಳೆ ತಟ್ಟಿಸ್ಲಿಕ್ಕೆ ಹೋಗೋದಿಲ್ಲ.
ಅದರಿಂದ ಯಾವ ಪ್ರಯೋಜನನೂ ಇಲ್ಲ. ಜಗತ್ತಿನಲ್ಲಿ ಧರ್ಮ ಉಳಿದಿದೆ ಅಂತಂದ್ರೆ ಆ ಧರ್ಮ ಆಡುವವರಿಂದ ಉಳಿದಿಲ್ಲ, ಆ ಧರ್ಮದಂತೆ ನಡೆಯುವವರಿಂದ ಉಳಿದಿದೆ ಅನ್ನೋದಕ್ಕೆ ಸಿದ್ಲಿಂಗ ತಾತನವರೇ ಈಗ ಜ್ವಲಂತ ಉದಾಹರಣೆ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದೊಳಗೆ ಸ್ಮರಣೆ ಮಾಡಬೇಕಾಗತ್ತೆ. ಇಷ್ಟೊಂದು ಈ ಕ್ಷೇತ್ರ ಇಷ್ಟು ದೊಡ್ಡದಾಗಿ ಬೆಳಿಬೇಕು ಅಂದ್ರೆ ಸುಮ್ಮನೆ ಬೆಳೆಯೋದಿಲ್ಲ. ಏನೋ ದೊಡ್ಡದು ಮಾಡ್ಬೋದು, ಏನು ಜಗತ್ತಿನೊಳಗೆ ಜೋಳಿಗೆ ಹಿಡ್ಕೊಂಡು ಹೋದ್ರೆ ನೀವೆಲ್ಲ ರಗಡ್ ಕಾಣಿಕೆ ಹಾಕ್ತೀರಿ, ಅದೆಲ್ಲವನ್ನೂ ಮಾಡ್ಬೋದು. ಶ್ರದ್ಧಾ ಬೆಳೆಸೋಕ್ಕಾಗೋದಿಲ್ಲ, ದುಡ್ಡಿನಿಂದ ಶ್ರದ್ಧೆಯನ್ನ ಬೆಳೆಸೋಕ್ಕಾಗೋದಿಲ್ಲ. ನಿಮ್ಮನ್ನು ಆಕರ್ಷಣೆ ಮಾಡಬಹುದು, ನಿಮ್ಮನ್ನ ನಮ್ಮೆಡೆ ಸೆಳ್ಕೊಳ್ಬಹುದು, ಆದ್ರೆ ನಿಮ್ಮ ಕಡೆಯಿಂದ ನಾವು ಶ್ರದ್ಧೆಯನ್ನ, ಅರ್ಪಣೆಯನ್ನ ನಾವು ಯಾವುದೇ ಭೌತಿಕವಾಗಿರ್ತಕ್ಕಂಥ ವ್ಯವಸ್ಥೆಯಿಂದ ನಾವು ನಮ್ಮೆಡೆ ಸೆಳೆದುಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ಅಲ್ಲಿ ಸಹಜತೆಯಲ್ಲಿ ಸಹಜ ಧರ್ಮ ಅಂತ ಹೇಳ್ತಾರೆ. ಸಹಜತೆಯಿಂದ, ಲಿಂಗ ಪೂಜೆಯಿಂದ ಈ ಕ್ಷೇತ್ರವನ್ನ ಒಳಬಳ್ಳಾರಿ ತಾತ್ನವರು ಈ ಕ್ಷೇತ್ರವನ್ನ ಪವಿತ್ರ ಕ್ಷೇತ್ರ, ಪುಣ್ಯಕ್ಷೇತ್ರ, ಸುಕ್ಷೇತ್ರವನ್ನಾಗಿ ಮಾಡಿರ್ತಕ್ಕಂಥದ್ದು ಅದು ನಿಜವಾಗ್ಲೂ ಅದು ಈ ಭಾಗದ ಜನರ ಪುಣ್ಯ ಅಂತಕ್ಕಂಥದ್ದನ್ನ ನೀವು ತಿಳ್ಕೊಳ್ಬೇಕು. ಹೋದ ವರ್ಷನ ದೊಡ್ಡ ಪಟ್ಟಾಧಿಕಾರ ಮಾಡಿದ್ರು ತಾತ್ನವ್ರದ್ದು ಒಂದು ವಜ್ರ ಮಹೋತ್ಸವ ಮತ್ತು ಈಗಿರ್ತಕ್ಕಂತಹ ಕಿರಿಯ ಶ್ರೀಗಳವರ ನಿರಂಜನ ಚರ ಪಟ್ಟಾಧಿಕಾರ ಮಾಡಿದ್ರು. ಯಾರಾದರೂ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರೆ ಕನಿಷ್ಠ ಪಕ್ಷ 5 ವರ್ಷ ರಿಲ್ಯಾಕ್ಸ್ ಆಗ್ಬಿಡ್ತಾರೆ, ಅವ್ರು ಮಲ್ಕೊಂಡ್ ಬಿಡ್ತಾರೆ, ಇನ್ನೊಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಹೋಗೋದಿಲ್ಲ. ತಾತ್ನವರು ಆ ಪಟ್ಟು ಮುಗಿದ ತಕ್ಷಣನ ಗೊರೆಬಾಳದೊಳಗ ಒಂದು ಬಸವ ಪುರಾಣ ಇಟ್ಟು ನೂತನ ರಥ ಮಾಡಿ ಇಲ್ಲೆಲ್ಲ ಹತ್ತಾರು ಸಾವಿರ ಜನರನ್ನ ಸೇರಿಸಿ ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಕಾರ್ಯಕ್ರಮವನ್ನ ಯಾವುದಕ್ಕೋಸ್ಕರ ನಿರ್ಮಾಣ ಮಾಡಿದ್ರು? ಭಕ್ತರಿಗೆ ನಮ್ಮ ಜೀವಿತಾವಧಿ ಒಳಗ ಭಕ್ತರಿಗೆ ಪ್ರತಿ ಕ್ಷಣನೂ ನಾವು ಆಶೀರ್ವದಿಸ್ಬೇಕು ಅಂತಕ್ಕಂತಹ ಕೆಲವೇ ಕೆಲವು ಪರಮ ಪೂಜ್ಯರಲ್ಲಿ ಈಗಿರ್ತಕ್ಕಂತಹ ಸಿದ್ಲಿಂಗ ತಾತ್ನವರು ಅಗ್ರಗಣ್ಯರಾಗಿ ನಿಲ್ತಾರೆ. ಯಾಕೆ? ವಯೋಸಹಜವಾಗಿ ಕೆಲವೊಮ್ಮೆ ದೇಹ ಸ್ಪಂದಿಸೋದಿಲ್ಲ, ಆದ್ರೆ ಅವ್ರ ಲಿಂಗ ಪೂಜೆ ಶಕ್ತಿಯಿಂದ ಮನಸ್ಸಿನೊಳಗೆ ಏನು ಅನ್ಕೊಳ್ತಾರೆ ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಇಲ್ರಿ ನೀವು ಬರಬೇಕ್ರಿ ಅಂತ ನಾವು ಒತ್ತಾಯ ಮಾಡಿದ್ರು ಅವರು ಆಯ್ತು ಅಂತ ಬಂದ್ಬಿಡ್ತಾರೆ. ಕಾರಣ ಇಷ್ಟ, ಸಂಕಲ್ಪ ಶಕ್ತಿ. ಸಂಕಲ್ಪ ಶಕ್ತಿ ಯಾರಲ್ಲಿ ಇರುತ್ತೋ ಅವ್ರು ಏನಾದರೂ ಮಾಡಬಹುದು ಅನ್ನೋದಕ್ಕೆ ತಾತ್ನವರೇ ಸಾಕ್ಷಿ. ಇಲ್ಲೇನು ಬರಲಿಲ್ಲ, ಗುದ್ದಾಡ್ಲಿಲ್ಲ, ಇಲ್ಲಿ ಜನರ ಜೊತೆ ಏನು ಬಹಳಷ್ಟು ವಾಗ್ವಾದಗಳಾಗ್ಲಿ, ಆಕರ್ಷಣೆ ಮಾಡ್ಕೊಳ್ಬೇಕು, ಇದೇನು ಇಲ್ಲ. ಸಂಕಲ್ಪ ಮಾಡಿದ್ರು ಒಳಬಳ್ಳಾರ ಕುಳಿತುಕೊಂಡು ಗೊರೆಬಾಳದೊಳಗೆ 18 ವರ್ಷ ಆಯಿತು, ಮೂರನೇ ಬಸವ ಪುರಾಣ ಆಗಬೇಕು, ರಥ ಆಗಬೇಕು, ಸಂಕಲ್ಪ ಮಾಡಿದ್ರು. ಸಂಕಲ್ಪ ನಿಮ್ಮೆಲ್ಲರ ಅಂತರಂಗದೊಳಗೆ ಇಷ್ಟೊಂದು ಭವ್ಯವಾಗಿ ಕಾರ್ಯಕ್ರಮವನ್ನ ಅದು ನಿರ್ಮಾಣ ಮಾಡ್ತು ಅಂತಕ್ಕಂಥದ್ದನ್ನ ಇದು ಚಾರಿತ್ರಿಕವಾಗಿ ಗೊರೆಬಾಳದೊಳಗೆ ಏನಾದರೂ ನೀವು ಬರೇ ಶರಣಬಸಪ್ಪನ ತೇರು ಮಾಡ್ಕೊಂಡಿದ್ರೆ ನೀವೆಲ್ಲ 50,000 ಜನ ಸೇರಿದ್ರು ದೊಡ್ಡ ವಿಷಯ ಅಲ್ಲ ಅದು. 3 ಬಸವ ಪುರಾಣಗಳು 18 ವರ್ಷಕ್ಕೊಮ್ಮೆ ಇಲ್ಲಿ 3 ಬಸವ ಪುರಾಣಗಳು ತಪ್ಪದೇ ನಡೆದವು ಅನ್ನೋದು ಚಾರಿತ್ರಿಕವಾಗಿರ್ತಕ್ಕಂತಹ ಘಟನೆ. ಅದು ಬಸವ ಪುರಾಣ ನಡೆಸೋದು ಅಂದ್ರೆ ಸಾಮಾನ್ಯ ವಿಷಯ ಇಲ್ಲ. ಈಗೆಲ್ಲ 15 ದಿನ 20 ದಿನಕ್ಕೆಲ್ಲ ಬಸವ ಪುರಾಣವನ್ನು ನಡೆಸ್ತಕ್ಕಂತಹ ಸಂದರ್ಭಗಳನ್ನು ನಾವು ಕಾಣ್ತೀವಿ. ಬಸವ ಪುರಾಣ ನಡೀತೈತಿ ಅಂತಂದ್ರೆ ಅದು ಭಕ್ತಿಯ ಒಂದು ಅದ್ಭುತವಾಗಿರ್ತಕ್ಕಂತಹ ವ್ಯವಸ್ಥೆನ ಅಲ್ಲಿ ನಿರ್ಮಾಣ ಆಗುತ್ತೆ ಅನ್ನೋದಕ್ಕೆ ಈ ಒಂದು ಗೊರೆಬಾಳ ಕಾರ್ಯಕ್ರಮವೇ ಸಾಕ್ಷಿ. ಮೊದಲೇ ಬಸವ ಪುರಾಣದೊಳಗೆ, ಎರಡನೇ ಬಸವ ಪುರಾಣದೊಳಗೆ ಇಲ್ಲ, ಎರಡನೇ ಬಸವ ಪುರಾಣ ಟೈಮ್ನೊಳಗೆ ಹುಟ್ಟಿರ್ತಕ್ಕಂಥವ್ರು ಈಗ ಅವರು ತಮ್ಮ ಮತವನ್ನ ಪ್ರಪ್ರಥಮವಾಗಿ ಚಲಾಯಿಸ್ತಕ್ಕಂಥವ್ರು ಎಲ್ರಿಗೂ ಮೂರನೇ ಬಸವ ಪುರಾಣ 18ನೇ ವರ್ಷಕ್ಕೆ ಎಷ್ಟು ಯೋಗ ನೋಡ್ರಿ. ಜಗತ್ತಿಗೆ ಪ್ರಜಾಪ್ರಭುತ್ವವನ್ನ ಪ್ರಪ್ರಥಮವಾಗಿ ತಿಳಿಸಿರ್ತಕ್ಕಂತಹ ಬಸವ ಪುರಾಣದವನ್ನು ಕೇಳಿ ಈ ಭಾಗದ ಜನ ಮತವನ್ನು ಚಲಾವಣೆ ಮಾಡ್ತಾ ಇದ್ದೀರಿ ನೀವು. ಇದೊಂದು ದಾಖಲೆ ಅಲ್ಲ. ಪ್ರಪ್ರಥಮವಾಗಿ ನಾನು ಈಗ ಮೊದಲನೇ ನನಗೆ ಈಗಾಗಲೇ 30 ವರ್ಷ ಅಂತಂದ್ರು ನಾನು ಇನ್ನೂ ಒಮ್ಮೆ ಚಲಾವಣೆ ಮಾಡಿಲ್ಲ. ಮೊನ್ನೆ ನಮ್ಮ ಸಂಘಕ್ಕಷ್ಟ ಮತ ಚಲಾವಣೆ ಮಾಡಿದ್ದು. ನಾವು ಶಿವಮಂದಿರ ವ್ಯವಸ್ಥೆ ಒಳಗೆ ಇರೋದ್ರಿಂದ ನಮ್ಮ ಬರ್ಲಿಕ್ಕೆ ಆಗಿದ್ದಿಲ್ಲ. ಆದ್ರೆ 18 ವರ್ಷ ತುಂಬಿದ ಮೇಲೆ ನೀವೇನು ಮತ ಚಲಾವಣೆ ಮಾಡ್ತಿರಲ್ಲ, ಜಗತ್ತಿಗೆ ಪ್ರಜಾಪ್ರಭುತ್ವವನ್ನ ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂತಹ ಬಸವಣ್ಣನವರ ಚರಿತ್ರೆಯನ್ನ ಕೇಳಿ ಮತ ಚಲಾವಣೆ ಮಾಡ್ತಕ್ಕಂತಹ ಸುಯೋಗವನ್ನ ಪೂಜ್ಯ ತಾತ್ನವರು ಒದಗಿಸಿಕೊಟ್ಟಿದ್ದಾರೆ. ಇಷ್ಟೆಲ್ಲ ವ್ಯವಸ್ಥೆ ಚೆನ್ನಾಗಿ ನಡೆದಿದೆ ಅಂತಂದ್ರೆ ಅದೆಲ್ಲವೂ ಪೂಜ್ಯ ತಾತ್ನವರ ಆಶೀರ್ವಾದದಿಂದ. ಪೂಜ್ಯ ಚನ್ನಬಸವ ತಾತ್ನವ್ರ ಬಗ್ಗೆ ನಾವೇನು ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ಇಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಸದ್ಭಕ್ತರು ಮನಸ್ಸಿನೊಳಗ, ಹೃದಯದೊಳಗ, ದೇಹದ ಪ್ರತಿ ಕಣಕಣದೊಳಗೂ ಚನ್ನಬಸವ ತಾತನವ್ರ ಬಗ್ಗೆ ಅಭಿಮಾನ, ಶ್ರದ್ಧೆ ಅದಿದೆ ಅಂತಕ್ಕಂಥದ್ದನ್ನ ನಾವೀಗ ಆಲ್ರೆಡಿ ಕಂಡಿದ್ದೇವೆ. ಪೂಜ್ಯ ಸಿದ್ಲಿಂಗ ತಾತನವ್ರು ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋದು ನಿಮಗೂ ಗೊತ್ತಿದೆ. ಪೂಜ್ಯ ಸಿದ್ಲಿಂಗ ತಾತನವರ ಒಂದು ಸಂಕಲ್ಪ ಶಕ್ತಿಯಿಂದ ಇಷ್ಟೆಲ್ಲ ಕೆಲಸ ಕಾರ್ಯಗಳಾದವು. ಇಲ್ಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರು ನಾವು ಅಪಾರವಾದಂತಹ ಶ್ರದ್ಧೆಯನ್ನ ಸಿದ್ಲಿಂಗ ತಾತನವರ ಮೇಲೆ ಇಟ್ಕೊಂಡಿರ್ತಕ್ಕಂತಹ ಪರಮ ಪೂಜ್ಯರು. ಇಲ್ಲಿ ನಮ್ಮ ನಂದವಾಡಿಗೆ ಅಜ್ಜವ್ರು ಅದಾರ. 18 ವರ್ಷ ಪುರಾಣ ಮಾಡಿದಾರ. ಅವ್ರು ಯಾವಾಗಲೂ ನೀವೀಗ ಯಾರನ್ನ ಪುರಾಣ ಕರೆಸಿರಲ್ಲ, ಮೊದಲ ನಿಮ್ಮ ಹತ್ರ ಅವರು ಸಂಭಾವನೆ ಬಗ್ಗೆ ಮಾತನಾಡ್ಕೊಂಡು ಬರ್ತಾರೆ. ಅವ್ರು 18 ವರ್ಷ ಪುರಾಣ ಮಾಡ್ಯಾರ ಅಂದ್ರು ನಮ್ಮ ಗುರುವಿನ ಸ್ಥಾನ ಅಂತಂದು ಒಂದು ದಿನಾನೂ ಸಂಭಾವನೆ ಮಾತಾಡ್ಲಿಲ್ಲ. ಅದು ಎಷ್ಟು ದೊಡ್ಡ ಆಶೀರ್ವಾದ. ಇವತ್ತು ಆರೋಗ್ಯವಾಗಿ ಅದಾರ ಅಂತಂದ್ರೆ ಇಷ್ಟೆಲ್ಲ ನಮ್ಮ ನಡು ಕುಳಿತುಕೊಂಡು ಮೂರನೇ ಬಸವ ಪುರಾಣದೊಳಗೆ ನಿನ್ನ ಆನಂದದಿಂದ ಆಶೀರ್ವಚನ ಮಾಡಿದಾರ ಅಂತಂದ್ರೆ ಅದನ್ನ ಚನ್ನಬಸವ ತಾತನವ್ರ ಆಶೀರ್ವಾದ ಅಂತಂದು ಅವ್ರು ತಿಳ್ಕೊಂಡಿದ್ದಾರೆ. ಅವರು 18 ವರ್ಷ ಒಂದು ದಿನ ಮಾತು ತಿಂಗಳಗಟ್ಲೆ ಪುರಾಣ ಹೇಳೋದು ಹೇಳ್ರಿ. ಬೇರೆ ಮದುವೆ ಇರ್ತವು, ಕಾರ್ಯಕ್ರಮಗಳಿರ್ತವು, ನಮ್ಮ ಮಠಗಳ ರಗಳೆ ರಗಡಿರ್ತಾವು, ಅವೆಲ್ಲವನ್ನ ಬಿಟ್ಟು ಸಿದ್ಲಿಂಗ ತಾತನವರು ಅಪ್ಪಣೆ ಮಾಡಿದಾರ. ಇಲ್ಲಿ ನಾವು ಕಾರ್ಯಕ್ರಮದೊಳಗೆ ಪುರಾಣ ಹೇಳಬೇಕು ಅಂತಂದು ಏನನ್ನೂ ಅಪೇಕ್ಷೆ ಮಾಡ್ಲಾರ್ದ ಅವರು ಇಲ್ಲಿ ಪುರಾಣ ಹೇಳಿದಾರ ಅಂತಂದ್ರೆ ಅದು ಒಂದು ದೊಡ್ಡ ದಾಖಲೆನ ಈ ಗ್ರಾಮದೊಳಗೆ. ನಿಜವಾಗ್ಲೂ ಇಂಥ ಹಿರಿಯ ಪೂಜ್ಯರು ಈಗೆಲ್ಲ ಆ ರೀತಿಯಾಗಿರ್ತಕ್ಕಂಥ ಕಮಿಟ್ಮೆಂಟ್ ನಮ್ಮ ಹತ್ರ ಬರೋದಿಲ್ಲ. ನಿಮ್ಗೆ ಹೇಳ್ತೀವಿ, ಈಗಿರ್ತಕ್ಕಂಥ ಜನ್ರೇಷನ್ಗೆ ಪ್ರಾಬ್ಲಮ್ ಏನು ಅಂತಂದ್ರೆ ಕಮಿಟ್ಮೆಂಟ್ ಕಡಿಮೆ. ನಮಗೆ ಎತ್ತ ಗಾಳಿ ಸುಳಿತೈತೆ ಅತ್ತಾಗ ಹೋಗ್ಬಿಡ್ತೇವೆ. ಆದ್ರೆ ನಮಗೆ ಮತ್ತೆ ಮತ್ತೆ ನೀನು ನಿನ್ನ ತತ್ವಗಳಿಗೆ, ನೀನು ಮಾಡಬೇಕಾಗಿರ್ತಕ್ಕಂತಹ ಕಾರ್ಯಗಳಿಗೆ, ನಿನಗೆ ಹರಿಸಿರ್ತಕ್ಕಂತಹ ಆಶೀರ್ವಾದ ಮಾಡಿರ್ತಕ್ಕಂತಹ ಕ್ಷೇತ್ರಗಳಿಗೆ, ಅಲ್ಲಿ ಶಕ್ತಿಗಳಿಗೆ, ವ್ಯಕ್ತಿಗಳಿಗೆ ನೀನು ಕಮಿಟಾಗಿ ಯಾವಾಗಲೂ ಅವ್ರ ಜೊತೆಗೆ ಅವರ ಸೇವೆಯೊಳಗೆ ನೀನು ಇರಬೇಕು ಅಂತಕ್ಕಂತಹದ್ದನ್ನು ಇಂಥ ಹಿರಿಯ ಪೂಜ್ಯರೆಲ್ಲ ನಮ್ಗೆ ತೋರಿಸಿಕೊಡ್ತಾ ಇದ್ದಾರೆ. ಆ ಎಲ್ಲ ಹಿರಿಯ ಪೂಜ್ಯರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತಂದು ಈ ಸಂದರ್ಭದೊಳಗೆ ತಿಳಿಸ್ತಾ, ನಿಜವಾಗ್ಲೂ ಈ ಕಾರ್ಯಕ್ರಮದೊಳಗೆ ಪದ್ಧತಿ ಪ್ರಕಾರ ಮಾತಾಡಬೇಕು ಅಂತ ಮಾತನಾಡ್ತಾ ಇದ್ದೇನೆ ನಾನು ಅಷ್ಟೇ. ಬಹಳಷ್ಟು ನನಗೆ ಮಾತನಾಡೋ ಅವಶ್ಯಕತೆ ಇದ್ದಿದ್ದಿಲ್ಲ. ಯಾಕೆ ಏನು ಹೇಳ್ಬೇಕು, ಎಲ್ಲ ಪೂಜ್ಯರು ಇಲ್ಲಿಯವರೆಗೆ ಎಲ್ಲ ಹೇಳಿದ್ದಾರೆ. ಆದ್ರೆ ನಾನು ಸ್ವಲ್ಪ ಮಾತಾಡಿದ್ನಿ ಅಂತಂದ್ರೆ ಈ ಐತಿಹಾಸಿಕ ಕಾರ್ಯಕ್ರಮದೊಳಗೆ ಅತಿ ಕಡಿಮೆ ಮಾತನಾಡೋದು ನಾನು ಅಕ್ಕನೆ ಅಂತಂದು ಅದನ್ನು ನಾನು ಸ್ವಲ್ಪ ಎಲ್ಲ ಕಾರ್ಯಗಳ ಬಗ್ಗೆ ಹೇಳಬೇಕಾಗಿ ಬಂತು. ನಿಜವಾಗ್ಲೂ ಈ ಗೊರೆಬಾಳದೊಳಗೆ ಬಾಳ ಕಟ್ಕೊಂಡಿರ್ತಕ್ಕಂತಹ ಎಲ್ಲ ಸದ್ಭಕ್ತರು ನಿಜವಾಗ್ಲೂ ಶರಣ ಬಸವೇಶ್ವರರ ಚರಿತ್ರೆಯನ್ನ, ಪುರಾಣವನ್ನ ನೀವೆಲ್ಲ ಕೇಳ್ತಾ ಬಂದಿದ್ದೀರಿ. ಮತ್ತು ಅದರ ಜೊತೆ ಜೊತೆಗೆ ಪೂಜ್ಯ ತಾತನವ್ರ ಮೇಲೆ ಅಪಾರವಾಗಿರ್ತಕ್ಕಂತಹ ಶ್ರದ್ಧೆಯನ್ನು ಇಟ್ಟುಕೊಂಡು ನಡೆದುಕೊಂಡು ಹೋಗ್ತಕ್ಕಂತಹ ಸದ್ಭಕ್ತರು ನೀವೆಲ್ಲರೂ ಆಗಿದ್ದೀರಿ. ಇವತ್ತು ಬೆಳಗ್ಗೆ ತಾಯೇಂದ್ರು ಬಹುಶಃ ಆ ಕುಂಭ ಹೊತ್ಕೊಂಡು ಬಂದವರೆಲ್ಲ ಶ್ರೀಮಂತರ ಇರ್ಬೋದು. ನಾವು ಒಂದಿಷ್ಟು ಹೊರ ಬಿಸಿಲಾಗ ಬರಾಕ ಚಡ್ಪಡಿಸ್ತಾ ಇದ್ವಿ. ಆದ್ರೆ ಸುಮಾರು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಕುಂಭ ಹೊತ್ಕೊಂಡು ಎಲ್ಲೆಲ್ಲಿ ಎಲ್ಲೆಲ್ಲವರು ಯಾತ್ರೆ ಮಾಡ್ಕೊಂಡು ಬಂದ್ರು ಗೊತ್ತಿಲ್ಲ. ಅವರು ಕುಂಭ ನೀರು ತಂದಿದ್ರಲ್ಲ, ಕಾದು ಬಿಟ್ಟಿದ್ವು, ನಮ್ಮ ಪಾದಕ್ಕೆ ಹಾಕ್ಬೇಕಾದಾಗ ಸುಡ್ತಿದ್ವು ಅವು ನೀರು. ಅಷ್ಟು ಬಿಸಿಲಿನೊಳಗೂ ಸಹ ಅದು ಹೆಂಗೆ ಬಿಸಿಲು ಹೆಚ್ಚಾಗೈತಲ್ಲ, ಭಕ್ತಿ ಹೆಚ್ಚಾಗೈತೆ ಗೊರೆಬಾಳದೊಳಗೆ. ಬಿಸಿಲು 42 ಡಿಗ್ರಿ ಸೆಲ್ಸಿಯಸ್ ಆಗುತ್ತೋ 43 44 ಗೊತ್ತಿಲ್ಲ, ಇಲ್ಲಿ ಮಾತ್ರ ಭಕ್ತಿ 100% ಇದೆಲ್ಲ ಹೆಚ್ಚಾಗಿದೆ ಅಂತಕ್ಕಂಥದ್ದು ಈ ಬಸವ ಪುರಾಣದ ಮೂಲಕ ನಾವು ನೋಡಿದ್ದೇವೆ. ನಾನು ಪ್ರಾರಂಭದೊಳಗೆ ಒಂದು 4-5 ಸರ್ತಿ ಬಂದು ಹೋಗ್ತೇನೆ ಅಂತ ಹೇಳಿದ್ದೆ. ಆದ್ರೆ ಬೇರೆ ಬೇರೆ ನಮ್ಮ ಕಾರ್ಯಕ್ರಮಗಳು ಒತ್ತಡದೊಳಗೆ ಬರ್ಲಿಕ್ಕಾಗಲಿಲ್ಲ. ಆದರೂ ನಿನ್ನೆನೇ ನಾನು ತಾತನವರ ಸಾನ್ನಿಧ್ಯಕ್ಕೆ ಬಂದು ಕಾರ್ಯಕ್ರಮದೊಳಗೆಲ್ಲ ಭಾಗವಹಿಸಿದ್ದೇನೆ. ನಿಜವಾಗ್ಲೂ ಈ ಕಾರ್ಯಕ್ರಮ ನೋಡಿದಾಗ ಸುಮಾರು ಒಂದು 3 ಕೋಟಿ ರೂಪಾಯಿ ಖರ್ಚಾಗೈತೆ ಎಲ್ಲ ಸೇರಿಸಿ. ಈ ರಥ, ಈ ಕಾರ್ಯಕ್ರಮ, ನಿಮ್ಮ ಪ್ರಸಾದ, ಪುರಾಣ, ಪ್ರವಚನ, ಬಂದವರು ಸಮ್ಮಾನ, ಸ್ವಾಮೀಜಿಯವರಿಗೆಲ್ಲ ಕಾಣಿಕೆ, ಸುಮಾರು ಇಷ್ಟು ಯಾರೂ ಖರ್ಚು ಮಾಡೋದಿಲ್ರಿ ಈಗ ಇಲ್ಲಿ ಜನ. ಆದ್ರೆ ಬಂದವ್ರಿಗೆಲ್ರಿಗೂ ದುಡ್ಡು ಇರೋದು ಯಾವುದಕ್ಕೋಸ್ಕರ? ಮುಚ್ಚಿಟ್ಕೊಳಕಂತ ಭಾಳ ಜನ ತಿಳ್ಕೊಂಡ್ರಿ ನೀವು. ನೋ, ದುಡ್ಡು ಮುಚ್ಚಿಟ್ಕೊಳಕ್ಕಲ್ಲ, ಅದನ್ನು ಬಳಸಿ ಸಂತೋಷ ಪಡ್ಲಿಕ್ಕೆ. ನಿಜವಾಗ್ಲೂ ಅದನ್ನ ನಾವು ಸಿದ್ಲಿಂಗ ತಾತನವ್ರ ಸನ್ನಿಧಾನದೊಳಗನ ತಿಳ್ಕೊಳ್ಬೇಕು. ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟು ದೊಡ್ಡ ಸಂಭ್ರಮವನ್ನು ಮಾಡಿ ಗೊರೆ ಬಾಳಕ್ಕೆ ಈಗ ಮನೆಯೊಳಗೆ ಸುಮ್ಮನೆ ಸಂಕ್ಷಿಪ್ತ ಕಾರ್ಯಕ್ರಮ ಆಗಿತ್ತು ಅಂದ್ರೆ ಬೆವ್ರು ಹರಿಸ್ಕೊಂತ ನೀವೆಲ್ಲ ಕಷ್ಟಪಡ್ತಿದ್ರಿ ಮನೆಯೊಳಗೆ. ಈಗ ಎಷ್ಟೇ ಬಿಸಿಲಿದ್ರು ಬಿಸಿಲಿನ ತಾಪ ನಮ್ಮ ಯಾರಿಗೂ ಅನುಭವಕ್ಕೂ ಬಂದಿಲ್ಲ. ಇವತ್ತಿಷ್ಟು ಜನ ಬಂದ್ರಿ ನೀವು ಬಿಸಿಲಿನೊಳಗೆ, ಯಾರಿಗೂ ಬಿಸಿಲಿನ ತಾಪದ ಅನುಭವ ಯಾರಿಗೇ ಆಗಿಲ್ಲ. ಯಾಕ? ಭಕ್ತಿಯ ತಾಪ ಹೆಚ್ಚಿತ್ತು. ನಿಮ್ಗೆ ಗೊತ್ತಿರ್ಲಿ, ಭಕ್ತಿ ಹೆಚ್ಚಾದಾಗೂ ಸಹ ಮೈ ಹೀಟ್ ಆಗತ್ತೆ, ನಿಮ್ಗೆಲ್ಲ ಗೊತ್ತಿರ್ಬೇಕು. ಯೋಗ ಸಾಧನೆ ಒಳಗೆ ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ವಿಚಾರ.
ಭಕ್ತಿ ಹೆಚ್ಚಾದ್ರೆ, ದೇವನ ಮೇಲೆ ಅನನ್ಯ ಪ್ರೇಮ ಹೆಚ್ಚಾದಾಗ ಎದಿ ಕೆಂಪಾಗಿ, ಭಕ್ತಿ ಹೆಚ್ಚಾದಾಗ ಹೀಟ್ ಜಾಸ್ತಿ ಆಗತ್ತೆ. ಆದ್ರೆ ಈ ಬಿಸಿಲಿನ ತಾಪದೊಳಗ ನಿಮ್ಮ ಭಕ್ತಿನ ಹೆಚ್ಚಾಗಿ ಈ ಬಿಸಿಲು ನಿಮಗೆ ಕಡಿಮೆ ಅನಿಸಿದೆ ಅಂತಕ್ಕಂಥದ್ದನ್ನ ನಾವು ನಿಜವಾಗ್ಲೂ ಇವತ್ತಿನ ಎಲ್ಲ ಕಾರ್ಯಕ್ರಮಗಳನ್ನು ನೋಡಿ ಸಂಭ್ರಮಿಸಿದ್ವಿ. ಈ ತೇರನ್ನು ಎಳಿಬೇಕಾದಾಗ ನಿಮ್ಮ ಸಂಭ್ರಮ, ಆ ದಾಸೋಹದ ವಿಡಿಯೋಗಳನ್ನೆಲ್ಲ ತೋರಿಸಿದಾಗ ಆ ದಾಸೋಹದೊಳಗಿರ್ತಕ್ಕಂಥ ಹಿರಿಯರಿಗೆ ಆಗಿರ್ತಕ್ಕಂಥ ಸಂತೋಷ, ಇಷ್ಟ ಇದೆಲ್ಲ ತೋರಿಸೋದು ನಮ್ಮ ಭಕ್ತಿ ಚನ್ನಬಸವ ತಾತನಿಗೆ ಮುಟ್ಲಿ, ಆ ತಾತನ ಆಶೀರ್ವಾದದಿಂದ ನಮ್ಮ ಜೀವನ ಅದು ಅದ್ಭುತವಾಗಿ ನಡೀಲಿ ಅಂತಕ್ಕಂಥ ಸಂಕಲ್ಪ ಮಾತ್ರ ನಿಮ್ಮದಾಗಿದೆ. ಇಲ್ಲಿಯವರೆಗೆ ನಮ್ಮ ನಿರಡುಗುಂ ಸ್ವಾಮಿಗಳವರು ಸಾವಯವ ಕೃಷಿ ಬಗ್ಗೆನೂ ಹೇಳಿದರು. ಅದ್ರ ಬಗ್ಗೆನೂ ಸ್ವಲ್ಪ ಎಲ್ಲ ತಾವು ಗಮನ ಕೊಡಬೇಕು. ಈಗಿರ್ತಕ್ಕಂಥ ಪರಿಸ್ಥಿತಿ ಒಳಗೆ ಮೊದಲೆಲ್ಲ ಊರಿಗೆ ಒಬ್ರು ಇಬ್ಬರು ಕ್ಯಾನ್ಸರ್ ಪೇಷಂಟ್ಗಳು ಇರ್ತಿದ್ವು. ಈಗ ಓಣಿಗೆ 10 ಜನ ಸಿಗ್ತಾ ಇದ್ದಾರೆ. ಕಾರಣ, ನಾವು ತಿಂತಕ್ಕಂಥ ಆಹಾರ ವಿಷಪೂರಿತ ಆಗ್ತಾ ಇದೆ. ನಾವು ಮಾಡಿರ್ತಕ್ಕಂಥ ತಪ್ಪಿನಿಂದನ ಇಂದಿನ ಮುಂದಿನ ಪೀಳಿಗೆ ಅನುಭವಿಸ್ಬೇಕಾಗತ್ತೆ. ನಾವು ಎಷ್ಟೇ ಶ್ರೀಮಂತರಾದರೂ, ನೀವೆಷ್ಟೇ ಬ್ಯಾಂಕ್ ಅಕೌಂಟ್ನೊಳಗೆ ದುಡ್ಡನ್ನು ಇಟ್ಟರೂ ಸಹ ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೆ ಏನು ಮಾಡ್ತೀರಿ? ಎಷ್ಟೋ ಜನ ಮನೆಯೊಳಗೆ ಬೆಡ್ ಬಿಟ್ಟು ಹೇಳದೇ ಇರ್ತಕ್ಕಂಥವ್ರು ಎಷ್ಟು ಶ್ರೀಮಂತರಿದ್ರು ಏನು ಮಾಡೋಕ್ಕಾಗತ್ತೆ? ಆರೋಗ್ಯ ಚೆನ್ನಾಗಿದ್ರೆ ಏನಾದರೂ ಮಾಡ್ಬೋದು. ಅದಕ್ಕೆ ಆರೋಗ್ಯದ ಬಗ್ಗೆನೂ ಸ್ವಲ್ಪ ತಮಗೆಲ್ಲ ಗಮನ ಇರ್ಬೇಕು. ಜಾಸ್ತಿ ಗಮನ ಇಲ್ಲ ಅಂತಂದ್ರೆ ನೀವು ಇಷ್ಟ ದಡ್ಡತನ ಮಾಡ್ಕೊಂತ ನಾವು ಹೋದ್ ನೀವಂದ್ರೆ ನಾವು ಅದ್ರೊಳಗೆಲ್ಲ ಇದೇ ದಡ್ಡತನನ ಮಾಡಿದ್ವಿ ಅಂತಂದ್ರೆ ಮುಂದೆ ದೊಡ್ಡ ಅವಾಂತರಗಳನ್ನ ನಾವು ಎದುರಿಸ್ಬೇಕಾಗತ್ತೆ. ಒಂದು ಅಧ್ಯಯನದ ಪ್ರಕಾರ ನಾ ಮೊನ್ನೆ ಒಂದು ಕಡೆ ಕೇಳಿದೆ, ಭೂಮಿ ತಿರುಗ್ತಕ್ಕಂಥದ್ದು ನಿಧಾನ ಆಗುಂತಿದೆ ಅಂತ. ನಾವು ಎಷ್ಟು ಪ್ರಗತಿ ಹೊಂದುತ್ತೇವೆ ಪ್ರಗತಿ ಹೊಂದುತ್ತೇವೆ ಅಂತಂದು ಭೂಮಿಯನ್ನ, ಈ ಪ್ರಕೃತಿ ಸಂಪತ್ತನ್ನ ನಾಶ ಮಾಡ್ತಾ ಹೋದ್ವಿ ಅಂತಂದ್ರೆ ನಿಜವಾಗ್ಲೂ ಅದು ಬಹಳಷ್ಟು ದೊಡ್ಡದಾಗಿರ್ತಕ್ಕಂತಹ ನಾವು ದುಃಖಕ್ಕೀಡಾಗಬೇಕಾಗತ್ತೆ. ಪ್ರಕೃತಿ ಸಂಪತ್ತನ್ನ ಉಳಿಸ್ಬೇಕು. ಮುಂದಿನ ವರ್ಷ ನೀವೇನಿಲ್ಲ ಏನು ಆಯೋಜನೆ ಮಾಡೋರು ಅದಿರ್ ಗೊರೆಬಾಳದಾಗ ಎಲ್ಲಾದ್ರೂ ಗೌರ್ಮೆಂಟ್ ಲ್ಯಾಂಡ್ ಇದ್ವು ಅಂದ್ರೆ, ಗೋಮಾಳ ಲ್ಯಾಂಡ್ ಇತ್ತಂದ್ರೆ, ನೀರ ಈಗ ಮಳೆಗಾಲ ಸಂದರ್ಭದೊಳಗೆ ಗಿಡ ನೆಡ್ತಕ್ಕಂಥ ಕಾರ್ಯಕ್ರಮಗಳನ್ನು ನೀವೆಲ್ಲ ಏರ್ಪಡಿಸ್ಬೇಕು. ಈ ಭಾಗದೊಳಗೆ ಯಾವ ಗಿಡಗಳನ್ನ ನೆಟ್ರೆ ಬೆಳಿತಾವು ಚೆನ್ನಾಗಿ, ಅದ್ರ ಬಗ್ಗೆ ತಾವೆಲ್ಲ ಗಮನ ಹರಿಸ್ಬೇಕು. ಇದನ್ನೆಲ್ಲ ನೀವು ಇದನ್ನೂ ಸಹ ನಿಮ್ಮ ಜಾತ್ರಾ ಮಹೋತ್ಸವದೊಳಗೆ ಒಂದು ಕಾರ್ಯಕ್ರಮವನ್ನಾಗಿ ಪೂಜ್ಯ ತಾತನವ್ರ ಸನ್ನಿಧಾನದೊಳಗೆ ನೀವೆಲ್ಲ ಸಂಕಲ್ಪ ಮಾಡಬೇಕು. ನೀವು ಇನ್ನು ಉಳಿದವ್ರು ಈ ಬಸವ ಪುರಾಣದೊಳಗೆ ನಾ 3 ಗಿಡ ನೆಡ್ತೇನೆ, 5 ಗಿಡ ನೆಡ್ತೇನೆ ಅಂತಕ್ಕಂಥ ಸಂಕಲ್ಪ ಮಾಡಿ ನಿಮ್ಮ ಮಕ್ಳು ನೀವು ಸ್ವಾರ್ಥಕ್ಕೋಸ್ಕರ ಮಾಡ್ರಿ. ನೀವೇನು ಭೂಮಿ ಉಳಿಸೋದು ಬೇಕಾಗಿಲ್ಲ. ನಮ್ಮ ನಮ್ಮ ಸ್ವಾರ್ಥಕ್ಕೋಸ್ಕರ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕಂತ ಎಲ್ರಿಗೆ ಅಪೇಕ್ಷೆ ಇದೆ ಅಲ್ಲ. ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತಂದ್ರೆ ಭೂಮಿ ಚೆನ್ನಾಗಿರ್ಬೇಕು, ವಾತಾವರಣ ಚೆನ್ನಾಗಿರ್ಬೇಕು. ಅದ್ರ ಸಂಬಂಧ ನೀವು ಇದ್ರ ಬಗ್ಗೆ ಸ್ವಲ್ಪ ಗಂಭೀರವಾಗಿರ್ತಕ್ಕಂತಹ ಚಿಂತನೆಯನ್ನ ಮಾಡೋರಾಗಬೇಕು. ಇನ್ನುಳಿದ ಭಾಷಣ ಏನಿದ್ರು ಅವುಗಳನ್ನು ನೆನಪು ಹಾರಿದ್ರು ಚಿಂತಿಲ್ಲ.
ಪ್ರಕೃತಿ ಸಂಪತ್ತನ್ನು ಉಳಿಸ್ಬೇಕು ಅಂತಕ್ಕಂತಹ ಪ್ರಜ್ಞೆ ಎಲ್ಲರೊಳಗೆ ಜಾಗೃತ ಆಗಬೇಕು. ಪ್ರಕೃತಿ ಸಂಪತ್ತು ಚೆನ್ನಾಗಿತ್ತು ಅಂತಂದ್ರೆ ಪ್ರಕೃತಿಯ ಒಂದು ಅವಿಭಾಜ್ಯ ಅಂಗವಾಗಿರ್ತಕ್ಕಂತಹ ನಾನು ಅಂತಕ್ಕಂತಹ ಮನುಷ್ಯ ಚೆನ್ನಾಗಿರ್ತಾನೆ. ಮನುಷ್ಯ ಚೆನ್ನಾಗಿದ್ನು ಅಂತಂದ್ರೆ ಇಂತಹ ಭಕ್ತಿ ಕಾರ್ಯಗಳನ್ನೆಲ್ಲವನ್ನೂ ಸಹ ನಾವು ಮಾಡ್ಬೋದು. ಅದ್ರ ಬಗ್ಗೆ ತಾವೆಲ್ಲರೂ ಚಿಂತನ ಮಾಡ್ರಿ. ಮತ್ತೆ ಯಾವಾಗಾದರೂ ಸಂದರ್ಭ ಬಂದಾಗ ಬರೇ ಕೃಷಿ ಬಗ್ಗೆ ಮಾತನಾಡೋದು, ಭೂಮಿ ಹೆಂಗೆ ಉಳಿಸ್ಬೇಕು ಇದ್ರ ಬಗ್ಗೆ ಚಿಂತನೆ ಮಾಡ್ರಿ. ನೀವು ಇನ್ನೊಂದು 15-20 ವರ್ಷ ಹೋಗ್ಲಿ, ನೀವು ಏನು ಕಷ್ಟಪಟ್ಟರು ನೀವು ಸುಧಾರಣೆ ಮಾಡೋಕ್ಕಾಗಲ್ಲ, ಅಷ್ಟು ದುಸ್ಥಿತಿಗೆ ಹೋಗ್ಬಿಡ್ತೈತಿ. ಈಗ ನಾವು ಚಿಂತನೆ ಈಗ ಪ್ರಾರಂಭ ಮಾಡಿದ್ವಿ ಅಂದ್ರೆ ಅದ್ರ ಬಗ್ಗೆ ಮಾತನಾಡಕ ಇದು ಇನ್ನೂ 30 ವರ್ಷಕ್ಕೆ ಪರಿಣಾಮ ಬೀರುತ್ತೆ ರೀ. ಇದು ನಾಳೆ ಬೀರ್ತೈತೆ ಅನ್ನೋ ಭ್ರಮೆ ನಮಗೂ ಇಲ್ಲ. ಇನ್ನು 30 ವರ್ಷಕ್ಕೆ ಪರಿಣಾಮ ಬೀರ್ತೈತಿ. ಸಾವಯವ ಕೃಷಿ ಬಗ್ಗೆ ತಾತ್ನವ್ರೆಲ್ಲರೂ ಒಂದು 20 ವರ್ಷದಿಂದನ ಕಾರ್ಯಕ್ರಮಗಳನ್ನೆಲ್ಲ ಏರ್ಪಡಿಸ್ಕೊಂಡು ಬಂದರು. ಈಗೆಲ್ಲ ಸಾವಯವ ಅಕ್ಕಿ ತಿನ್ಬೇಕು, ಎಣ್ಣೆ ತಿನ್ಬೇಕು, ಬೆಲ್ಲ ತಿನ್ಬೇಕು ಅಂತ ಹೊಂಟೀರಿ. ಈಗ ನಾವು ಭೂಮಿಯನ್ನು ಉಳಿಸ್ಬೇಕು, ಭೂಮಿಯ ತಾಪಮಾನ ಕಡಿಮೆ ಮಾಡೋಂಗ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತಂದು ಈಗ ಮಾತನಾಡಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಪ್ರತಿ ವೇದಿಕೆ ಒಳಗೂ ರಾಜಕಾರಣ ಇರಲಿ, ಅಧ್ಯಾತ್ಮ ಇರಲಿ, ಸಂಗೀತ ಇರಲಿ, ಸಾಹಿತ್ಯ ಇರಲಿ, ಏನಾದರೂ ಇರಲಿ, ಎಲ್ಲದಕ್ಕೂ ತಾಯಿ ಬೇರು ಈ ಪ್ರಕೃತಿ. ಈ ಪ್ರಕೃತಿಯನ್ನು ಉಳಿಸ್ಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಮಾತನಾಡಕ್ಕೆ ಪ್ರಾರಂಭ ಮಾಡಿದ್ವಿ ಅಂತಂದ್ರೆ ಬರುವ 20-25 ವರ್ಷಗಳ ನಂತರ ಅದರ ಪರಿಣಾಮವನ್ನು, ಅದ್ರ ಬಗ್ಗೆ ಜಾಗೃತಿಯನ್ನು ನಾವು ನೋಡಲಿಕ್ಕೆ ಸಾಧ್ಯವಾಗುತ್ತೆ. ಪ್ರತಿಯೊಂದು ಹಂಗೆ ಟೆಕ್ನಾಲಜಿ ಬಗ್ಗೆನೂ 15-20 ವರ್ಷಗಳಿಂದ ಹೇಳ್ಕೊಂತ ಹೋದ್ರು, ಈಗ ಸ್ವಲ್ಪ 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 ನಮ್ಮ ಪರಿಚಯ ಆಗ್ತಾ ಆಗ್ತಾ ಹೊಂಟು. ಹಂಗೆ ನಾವು ಪ್ರಕೃತಿ ಬಗ್ಗೆನೂ ಮಾತನಾಡ್ತಾ ಹೋದ್ವಿ ಅಂತಂದ್ರೆ ಅದು ಬರುವ 1.5-2 ದಶಕಗಳ ನಂತರ ಅದು ಹೆಚ್ಚು ಪರಿಣಾಮ ಬೀರುತ್ತೆ. ಆ ಕಾರಣದಿಂದ ನಾ ಏನೋ ಎಲ್ಲೇ ಹೋಗಲಿ ಇದನ್ನೊಂದು ಮಾತನಾಡೋದನ್ನು ಕಾಯಂ ಮಾಡ್ಕೊಂಡ್ಬಿಟ್ಟು ನಂದೊಂದು ಸಂಕಲ್ಪ, ಇದ್ರ ಬಗ್ಗೆ ನಾವು ಮಾತನಾಡಬೇಕು, ಇದ್ರ ಬಗ್ಗೆ ಜನರಿಗೆ ತಿಳಿಸ್ಬೇಕು ಅಂತಕ್ಕಂಥದ್ದನ್ನು ಆ ಕೆಲಸವನ್ನು ನೀವೆಲ್ಲರೂ ಮಾಡಬೇಕು, ನಿಮ್ಮ ಮಕ್ಕಳಿಗೆ ಹೇಳಬೇಕು, ನಿಮ್ಮ ಮಕ್ಕಳಿಗೆ ಅದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದೊಳಗೆ ತಿಳಿಸ್ತಾ ಪೂಜ್ಯ ತಾತನವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಆ ಗುರುಗಳು ಎಲ್ರಿಗೂ ಈಗ ಹರಿಸಿ ಆಶೀರ್ವಚನವನ್ನು ನೀಡ್ತಾರೆ. ಆ ಗುರುಗಳ ಆಶೀರ್ವಾದದಿಂದ ನಾವೆಲ್ಲರೂ ಸ್ವಾಮಿತ್ವದ ಜೀವನವನ್ನು ಕಟ್ಕೊಂಡಿದ್ದೇವೆ. ನಮ್ಮ ಗುರುಗಳ ನಂತರ ನಾವು ಆ ಒಂದು ನಮ್ಮ ಗುರುಗಳನ್ನ ತಂದೆ ಸ್ವರೂಪದೊಳಗೆ ಕಂಡ್ರೆ, ತಾತನವರನ್ನು ನಾವು ತಾಯಿ ಸ್ವರೂಪದೊಳಗೆ ಕಂಡು ಅವರಿಗೆ ನಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾ ಬಂದಿದ್ದೇವೆ. ಆ ತಾತನವರ ಆಶೀರ್ವಾದ ನಮ್ಮ ಎಲ್ಲ ಶ್ರೀಗಳವ್ರ ಮೇಲೆ, ತಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ. ಅವ್ರ ಲಿಂಗ ಪೂಜಾ ನಿಷ್ಠೆ, ಸಮಾಜದ ಬಗ್ಗೆ ಅವ್ರಿಗಿರ್ತಕ್ಕಂತಹ ಕಾಳಜಿ ಅವೆಲ್ಲವೂ ನಮಗೂ ಬರಬೇಕಾಗತ್ತೆ. ಈಗಿರ್ತಕ್ಕಂಥ ಪರಿಸ್ಥಿತಿ ಒಳಗೆ ಏನು ಮಾಡಿದ್ರು ಭಕ್ತರು ನೆನೆಸೋದಿಲ್ಲ ಬಿಡೋ ಮಾರಾಯ ಅಂತಂದು ನಾವು ಆರಾಮಿರೋಣ ಅಂತಂದು ವಿಚಾರ ಮಾಡ್ತಕ್ಕಂತಹ ಮನೋಸ್ಥಿತಿನೂ ಕೆಲವ್ರಿಗೆ ಬರ್ತಾ ಇದೆ. ಇಂಥ ಹಿರಿಯ ಪೂಜ್ಯರಿಂದ ಆ ಮನೋಸ್ಥಿತಿ ದೂರವಾಗಿ ಎಲ್ಲರೂ ಸಮಾಜಮುಖಿ ಆಗಬೇಕು ಅಂತಕ್ಕಂತಹ ಕಳಕಳಿ ಹೆಚ್ಚಾಗಲಿ ಅಂತಂದು ಈ ಸಂದರ್ಭದೊಳಗೆ ತಿಳಿಸ್ತಾ, ಇದಕ್ಕೆ ಸೇವೆ ಮಾಡಿರ್ತಕ್ಕಂಥ ಎಲ್ಲರ ಮೇಲೆ, ಈ ಕಾರ್ಯಕ್ರಮದೊಳಗೆ ಭಾಗವಹಿಸಿರ್ತಕ್ಕಂತಹ ತಮ್ಮೆಲ್ಲರ ಮೇಲೆ ಸ್ವಾಮಿ ಆಶೀರ್ವಾದ, ಪೂಜ್ಯ ತಾತನವರ ಆಶೀರ್ವಾದ ಸದಾಕಾಲ ಇರಲಿ. ಮೂರನೇ ಬಸವ ಪುರಾಣವನ್ನು ಅದ್ಭುತವಾಗಿ ಸಂಕಲ್ಪ ಮಾಡಿ ಹರಿಸಿ ಆಶೀರ್ವದಿಸಿರ್ತಕ್ಕಂತಹ ತಾತನವರ ಆಶೀರ್ವಾದ ಸದಾಕಾಲ ಈ ಗ್ರಾಮದ ಮೇಲಿದೆ. ಇದೊಂದು ದೊಡ್ಡ ಸುಕ್ಷೇತ್ರವಾಗಿ ಹೊರಹೊಮ್ಮಿರ್ತಕ್ಕಂತಹದ್ದು. ಕೆಲವು ಶ್ರೀಗಳವರು ಬರ್ರೋ ಅಂತಂದರೂ ಬರೋದಿಲ್ಲ, ಹ್ಞೂ ಅಂತಾರ, ಆಮಂತ್ರಣ ಪತ್ರಿಕೆಯೊಳಗೆ ಹೆಸರು ಹಾಕಿದ ಮೇಲೆ ತಪ್ಪಿಸ್ಕೊಂಡು ಹೋಗ್ತಾರೆ. ಆದ್ರೆ ಇಲ್ಲಿ ಕರೀಲಿ ಬಿಡಲಿ, ನಿಮ್ಮ ನಾಡು ಶ್ರೀಮಂತರ ನಾಡು, ಸುಮ್ಮನೆ ಬರ್ತಾರೆ ಇಲ್ಲಿ, ಒಲ್ಲೆ ನುಂಗಲ್ ಒಟ್ಟ ಇಲ್ಲಿ. ಆ ತೆರನಾಗಿ ಈ ನಾಡಿನ ಬಗ್ಗೆ ಎಲ್ರಿಗೂ ಒಂದು ಆಕರ್ಷಣೆ. ಆ ತಾತನ ಆಶೀರ್ವಾದದಿಂದ ಇಲ್ಲಿ ಸದಾಕಾಲ ಒಳಿತಾಗಲಿ, ಪ್ರಕೃತಿ ಬಗ್ಗೆ ಹೆಚ್ಚು ಜಾಗೃತಿ ಎಲ್ರಿಗೂ ಮೂಡಲಿ ಅಂತಂದು ಹಾರೈಸಿ ನಮ್ಮ ಆಶೀರ್ವಚನಕ್ಕೆ ವಿರಾಮವನ್ನು ನೀಡ್ತೇವೆ.
ಆಶೀರ್ವಚನವನ್ನು ದಯಪಾಲಿಸಿರ್ತಕ್ಕಂಥ ಜಗದ್ಗುರು ಮಹಾಸನ್ನಿಧಿ ಅವರಿಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ ಜಗದ್ಗುರು ಮಹಾಸನ್ನಿಧಿ ಅವರಿಗೆ ಶ್ರೀಮಠದ ಗೌರವಾರ್ಪಣೆ ನಡೀತಾ ಇದೆ. ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಕೊಟ್ಟೂರು ಬಸವ.